ಪಾವಗಡ ಪಟ್ಟಣದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಗೆ ವೈದ್ಯರನ್ನು ನೇಮಿಸಬೇಕೆಂದು ಆಗ್ರಹಿಸಿ ಪಾವಗಡ ತಾಲೂಕು ಬಿಜೆಪಿ ಪಕ್ಷದ ವತಿಯಿಂದ ಸೋಮವಾರ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾರ್ವಜನಿಕ ಆಸ್ಪತ್ರೆಗೆ ಮುಂಭಾಗ ಪ್ರತಿಭಟನೆ, ನಂತರ ತಹಶೀಲ್ದಾರ್ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬಾಧಿತ ಗಣೇಶ್ ನಾಯ್ಕ್ ಎನ್ನುವ ಯುವಕ ತನ್ನ ತಂದೆಗೆ ಆದ ಅನ್ಯಾಯ ಇನ್ಯಾರಿಗೂ ಆಗಬಾರದೆಂದು ತನ್ನ ಅಳಲನ್ನು ತೋಡಿಕೊಂಡಿದ್ದು ಹೀಗೆ.
ನಮಸ್ಕಾರ, ನನ್ನ ಹೆಸರು ಗಣೇಶ್. ನಾನು ನಮ್ಮ ಊರು ಶಿರಕೊಪ್ಪಲ ತಾಂಡ. ಕಳೆದ ತಿಂಗಳಲ್ಲಿ ಇಪ್ಪತ್ತೊಂದನೇ ತಾರೀಕು ಸರ್ಕಾರಿ ಆಸ್ಪತ್ರೆಗೆ ನಮ್ಮ ತಂದೆಯನ್ನು ಕರ್ಕೊಂಡ್ಬಂದಿದ್ದೇವೆ. ಒಬ್ಬ ಡಾಕ್ಟರ್ಸು ಇಲ್ಲದೆ ನಮ್ಮ ತಂದೆಯನ್ನು ಅಲ್ಲೇ ಕಳೆದ ಕರೆಕ್ಟಾಗಿ ಎರಡು ಮೂ ಎರಡರಿಂದ ಮೂರು ಗಂಟೆಯ ಕಾಲ ವೇಸ್ಟ್ ಮಾಡಿ ಅಲ್ಲಿಂದ ಮತ್ತೆ ತುಮಕೂರಿಗೆ ಕರ್ಕೊಂಡೋಗಿ ಅಂತ ಕರ್ಕೊಂಡೋದ್ರೆ ತುಮಕೂರಲ್ಲಿ ಇವತ್ತು ಡಾಕ್ಟರ್ಸ್ ಇಲ್ಲ, ಲೀವ್ ಹಾಕಿದ್ದಾರೆ ಅಂತ ಹೇಳಿ ಅಲ್ಲಿಂದ ತುಮಕೂರಿಂದ ವಿಕ್ಟೋರಿಯಾ ಹಾಸ್ಪಿಟ್ಲ್ ಕರ್ಕೊಂಡೋದ್ರೆ ದಾರಿಯಲ್ಲೇ ನಮ್ಮ ತಂದೆ ಸತ್ತಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ಪಾವಗಡ ತಾಲೂಕಲ್ಲಿ ವೈದ್ಯರ ಕೊರತೆ ಇದೆ. ಆ ವೈದ್ಯರ ಕೊರತೆಯಿಂದಲೇ ನಮ್ಮ ತಂದೆ ಸಾವನ್ನು ಒಪ್ಪಿದ್ದಾರೆಂದು ನಾನು ಭಾವಿಸ್ತೇನೆ.
ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕಿರಣ್ ವಿರುದ್ಧ ಬಿಜೆಪಿ ಮುಖಂಡ ರವಿ ಆಕ್ರೋಶವನ್ನು ಹೊರಹಾಕಿದ್ದು ಹೀಗೆ.
ಇಲ್ಲಿರ್ತಕ್ಕಂಥ ಸಾರ್ವಜನಿಕರ ಸಮಸ್ಯೆ ಎಲ್ಲ ಗೊತ್ತಿದ್ರೂ ಸಹ, ತಾವು ಇಲ್ಲಿ ವೈದ್ಯಾಧಿಕಾರಿಯಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ರು ಸಹ, ಇಲ್ಲಿನ ಸಮಸ್ಯೆ ಗೊತ್ತಿದ್ರು ಸಹ, ನೀವು ಬರ್ತಕ್ಕಂಥ ನೀವು ಇಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನ ನೀವೇ ಇಂಪ್ರೂವ್ ಮಾಡ್ಬೇಕಾಗಿತ್ತು, ನೀವೇ ಇಲ್ಲಿ ವೈದ್ಯರನ್ನ ಕರ್ಸ್ಬೇಕಾಗಿತ್ತು, ಇಲ್ಲಿ ನೀವೇ ಔಷಧ ಉಪಚಾರ ಯಾವ ತರ ಇರ್ಬೇಕು ಅಂತ ನೋಡ್ಕೊಬೇಕಾಯ್ತು. ಅದನ್ನು ಬಿಟ್ಟು ಇಲ್ಲಿರ್ತಕ್ಕಂಥ ಬಂದಿರ್ತಕ್ಕಂಥ ವೈದ್ಯರುಗಳಿಗೆ ಕಿರುಕುಳ ನೀಡೋದು, ತಮ್ಮ ಮಾತು ಕೇಳಿದ್ರೆ ಅವ್ರು ಇಲ್ಲಿಂದ ಓಡಿಸೋ ತರ ಮಾಡೋದು, ಇದೇನ್ ಸರಿ ವೈದ್ಯರೇ? ಇದು ಸರಿಯಲ್ಲ ವೈದ್ಯರೇ.
ರಾಜ್ಯ ಸರ್ಕಾರಕ್ಕೆ ಮಿಸ್ಟರ್ ಸಿದ್ದರಾಮಯ್ಯನವರೇ, ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನೌನ್ಸ್ ಮಾಡಿದ್ರಿ ನೀವು, ನಾಲ್ಕು ಲಕ್ಷ ಕೋಟಿ.
ಇನ್ನು ಇದೇ ವೇಳೆ ರಾಜ್ಯ ಸರ್ಕಾರಕ್ಕೆ ನೂತನ ಪಾವಗಡ ತಾಲೂಕು ಬಿಜೆಪಿ ಅಧ್ಯಕ್ಷ ದೊಡ್ಡಳ್ಳಿ ಅಶೋಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಕನಿಷ್ಠ ಪಕ್ಷ ಪಾವಗಡ ತಾಲೂಕಲ್ಲಿ ಆಂಬುಲೆನ್ಸ್ಗೆ ಡೀಸೆಲ್ಗೂ ದುಡ್ಡಿಲ್ಲ ಅಂತ ದರಿದ್ರ ಸರ್ಕಾರ ನಿಮ್ದು. ಎಲ್ಲಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಸರ್ಕಾರ ನಿಮ್ದು? ಹಾಗೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ನಟ್ಟು ಬೋಟು ಟೈಟ್ ಮಾಡ್ತೀವಂತ. ಮಿಸ್ಟರ್ ಡಿ ಕೆ ಶಿವಕುಮಾರ್, ನೀವು ಇಲ್ಲಿ ಬಂದು ಡಾಕ್ಟರ್ಸ್ ನ ಹಾಕಿ ಆಮೇಲೆ ನಟ್ಟು ಬೋಲ್ಟ್ ನ ನೀವು ಟೈಟ್ ಮಾಡಿ. ಆನಂತರ ದಿನೇಶ್ ಗುಂಡೂರಾವ್ ನಾಲಾಯಕ್ ಮಂತ್ರಿ ಅಂದ್ರೆ ದಿನೇಶ್ ಗುಂಡೂರಾವ್ ಬ್ರದರ್ಸ್ ಸಿಸ್ಟರ್ಸ್ ಬಗ್ಗೆ ಮಾತಾಡ್ತಾರೆ ಬಿಟ್ರೆ ಇಲ್ಲಿ ಡಾಕ್ಟರ್ಸ್ ಇಲ್ಲ, ಆಸ್ಪತ್ರೆಯಲ್ಲಿ ದುಡ್ಡಿಲ್ಲ, ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ಸ್ ಮೆಡಿಸಿನ್ಸ್ ಇಲ್ಲ, ಆ ಜನೌಷಧಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕೊಟ್ಟಿರೋದು, ಅದನ್ನ ನಡೆಸೋ ಯೋಗ್ಯತೆನೂ ನಿಮ್ದಿಲ್ಲ.
ಸುಮಾರು ಒಂದೂವರೆ ಕೋಟಿ ಅನುದಾನ ಬರ್ತದೆ ಒಂದು ಜನರಲ್ ಹಾಸ್ಪಿಟಲ್ಸ್ಗೆ ಮತ್ತೆ ಇದು ತಾಯಿ ಮಕ್ಕಳ ಹಾಸ್ಪಿಟಲ್. ಎಲ್ಲೋಗ್ತಾ ಇದೆ ದುಡ್ಡು? ಅನುದಾನ ಎಲ್ಲೋಗ್ತಾ ಇದೆ? ಎಲ್ಲಿ ಮೆಡಿಸಿನ್ಸ್? ನೀವು ಅರವತ್ತು ಬೆಡೆಡ್ ಹಾಸ್ಪಿಟಲ್ಸ್ ನಮ್ದು ತುಂಬಾ ಹಿಂದುಳಿದ ತಾಲೂಕ್ ಅಂತ ಹೇಳ್ಬಿಟ್ಟು ನಮ್ಮ ಬಿಜೆಪಿ ಸರ್ಕಾರ ಇಪ್ಪತ್ತು ಕೋಟಿ ಮತ್ತೆ ಅದಕ್ಕೆ ಸುಸಜ್ಜಿತವಾದ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವು ಕೊಟ್ಟಿರೋದು.
ಕೊಡೋವರೆಗೂ ನಾವಿಲ್ಲಿ ಧರಣಿ ಮಾಡ್ತೀವಿ. ರಾಜೀನಾಮೆ ಕೊಡೋವರೆಗೂ ನಾವಿಲ್ಲಿ ರಸ್ತೆ ತಡೆದು ಧರಣಿ ಮಾಡ್ತೀವಿ. ಇದು ನಮ್ಮ ಎಚ್ಚರಿಕೆ. ನಮ್ಮ ಬಿಜೆಪಿ ಕಾರ್ಯಕರ್ತರು, ಒಬ್ಬ ಕಾರ್ಯಕರ್ತರು ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೂರು ಜನಕ್ಕೆ ಸಮ. ನಾವು ಹತ್ತು ಜನ ಇದ್ರೆ ಸಾಕು, ನಿಮ್ ಸಾವಿರ ಜನನ್ನ ನಾವ್ ಇಲ್ಲಿ ನಿಲ್ಸಿ ಮಾತಾಡ್ತೀವಿ. ನಿಮ್ಮ ಎಲ್ಲ ಬಂಡವಾಳನ ಇಲ್ಲಿ ಬಿಚ್ತೀವಿ. ನೀವು ರಾಜೀನಾಮೆ ಕೊಡೋವರೆಗೂ ನಾವ್ ಇಲ್ಲೇ ಧರಣಿ ಮಾಡ್ತೀವಿ. ಇಲ್ಲ.
ಶಾಸಕರಾಗ್ಲಿ ಮತ್ತೆ ನಮ್ಮ ಈ ಮಂತ್ರಿಗಳಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ನಮಗೆ ಡಾಕ್ಟರ್ಸ್ ನ ಕೂಡಲೇ ಅಪಾಯಿಂಟ್ ಮಾಡಬೇಕು. ಮಾಡದೇ ಇಲ್ಲದ ಪಕ್ಷದಲ್ಲಿ ನೀವು ರಾಜೀನಾಮೆ ಕೊಡೋವರೆಗೂ ನಾವು ಇಲ್ಲಿ ಧರಣಿಯನ್ನ ಮುಂದುವರಿಸ್ತೀವಿ.
ಯಾವ ತರ ಹತ್ತು ಗ್ಯಾರಂಟಿಯಿಂದ ಕೊಟ್ಟಿದ್ದಾರೆ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇನ್ನು ಬಿಜೆಪಿ ಮುಖಂಡರಾದ ಡಾಕ್ಟರ್ ಜಿ ವೆಂಕಟರಾಮಯ್ಯ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅದೇನ್ ಕೊಡ್ತಾರೆ ಗೊತ್ತಿಲ್ಲ, ದೇವ್ರಿಗೆ ಗೊತ್ತಾಗ್ಬೇಕು. ಅವ್ರ ಅಧಿಕಾರ ಹಂಚ್ಕೊಳ್ಳೋದು ನಮ್ಗೆ ಅಷ್ಟೇ ಹೊರತು ಬಡ ಜನರ ಬಗ್ಗೆ ಯಾವುದೂ ಇಲ್ಲ. ಬಿಜೆಪಿ ಗೌರ್ಮೆಂಟ್ ಇದ್ದಾಗ ರೈತ ಮಕ್ಕಳಿಗೆ ವಿದ್ಯಾ ವಿದ್ಯಾನಿಧಿ ಅಂತ ಹೇಳ್ಬಿಟ್ಟು, ವಿದ್ಯಾರ್ಥಿ ಅಂತ ಹೇಳ್ಬಿಟ್ಟು ರೈತ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು. ಮತ್ತು ಒಂದು ವರ್ಷಕ್ಕೊಂದ್ಸಲ ಆರ್ ಸಾವಿರ ರೂಪಾಯಿ ರೈತರಿಗೆಲ್ಲ ದುಡ್ಡು ಹಾಕ್ತಾ ಇದ್ರು. ಈ ರೈತರ ಬಗ್ಗೆ ಅವ್ರ ಕಾಳಜಿ ಇಲ್ಲ. ಒಂದು ಯಾವುದನ್ನು ಎಲ್ಲ ರೈತರು ಕೂಡ ರೈತರು ಸರ್ಕಾರಿ ಪ್ರಾಬ್ಲಮ್ ನೋಡ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರೋ.
ಇನ್ನು ತಹಶೀಲ್ದಾರ್ ಡಿ ಎನ್ ವರದರಾಜು ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ವೇಳೆ ಬಿಜೆಪಿ ಮುಖಂಡರಾದ ಶ್ರೀರಾಮ್ ಗುಪ್ತಾ, ಶಿವಕುಮಾರ್ ಸಾಕಿಲ್, ಮಾಧವರೆಡ್ಡಿ, ಸುಮನ್ ನಾರಾಯಣಪ್ಪ, ದೊಮ್ಮತ್ಮೇರಿ ಕೃಷ್ಣಪ್ಪ, ಗೋಲ್ಡನ್ ಮಂಜು, ಹನುಮಂತರೆಡ್ಡಿ, ಪ್ರಸನ್ನ ಕುಮಾರ್, ಹರೀಶ್ ಮುರಳಿ, ಪೂಜಾರಿ ರಾಮಣ್ಣ, ಬಳಸಮುದ್ರ ನಾರಾಯಣಪ್ಪ, ಬಿಜೆಪಿ ನಾರಾಯಣಪ್ಪ, ವೈಎನ್ಎಸ್ ಮುರಳಿ, ಬಾಲರಾಜು, ಮಹಾಲಿಂಗಪ್ಪ, ಯಜಮಾನ್ ನಾಗರಾಜ್ ಸೇರಿದಂತೆ ವಿವಿಧ ಮುಖಂಡರುಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.